Hi ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನಗೌಡ. ಇವತ್ತಿನ ವಿಷಯ ಏನಪ್ಪ ಅಂದರೆ ಪಕ್ಷ. ಮಹಾಲಯ ಅಮಾವಾಸ್ಯೆ ಬಂತು, ಪಕ್ಷ ಶುರು ಆಯಿತು. ನಿಮ್ಮ ರೀತಿ ಪಕ್ಷ ಅಂದರೆ ಏನು? ಹಿರಿಯರಿಗೆ ಎಡೆ ಇಕ್ಕುವುದು, ಒಪ್ಪಿಕೊಳ್ಳೋಣ. ಪೂಜೆ ಮಾಡಿದಾಗ ದೇವ್ರಿಗೂ ಎಡೆ ಇಕ್ತೀವಲ್ವಾ, ಹೌದಾ ಅಲ್ವಾ? ದೇವರಿಗ ನೈವೇದ್ಯ ಇಡ್ತೀವಿ, ಯಾಕೆ? ನಾವು ದೇವರ ಆಶೀರ್ವಾದ ಪಡೆಯೋದಿಕ್ಕೆ, ಹೌದಾ ಅಲ್ವೋ? ಅಂದಮೇಲೆ ಹಿರಿಯರಿಗೂ ಎಡೆ ಇಕ್ಕೋದು ಅಂದರೆ ಅವರ ಆಶೀರ್ವಾದ ಪಡೆಯೋದು ಅಂತ ಅರ್ಥ ಅಲ್ವಾ ಸ್ನೇಹಿತರೆ? ಆಶೀರ್ವಾದ ಪಡಿಬೇಕು ಅಂತ ಮೂಕ ಪ್ರಾಣಿಗಳನ್ನ ಕೊಂದು ಅವುಗಳನ್ನು ಮಾಂಸವನ್ನು ಆಹಾರವಾಗಿ ಅವರು ಬದುಕಿದಾಗ ತಿಂತಿದ್ರು ಅಂತ ಅವ್ರಿಗಿಟ್ರೆ ಏನು ಪ್ರಯೋಜನ? ಅವ್ರಿಗಿಟ್ಟು ಅವ್ರಿಗೆ ತಿನ್ನಿಸ್ತೀರಾ, ಆದರೆ ಸತ್ತವ್ರಿಗೋಸ್ಕರ ಬದುಕಿರೋ ಪ್ರಾಣಿನ ಕೊಲ್ತೀರಾ. ಆ ಪ್ರಾಣಿಗೆ ಎಡೆ ಯಾರು ಇಡ್ತೀರಾ? ನಿಮ್ಮ ಸಂಬಂಧಿಕರ ಬಲಿ ಕೊಟ್ಟು ಅವ್ರನ್ನ ಇಡ್ತೀರಾ ಹೇಳಿ? ಇಲ್ಲ ಅಲ್ವಾ? ಸತ್ತ ಮೇಲೆ ಅವರು ದೇವ್ರ ಹತ್ರ ಹೋಗ್ತಾರೆ, ಅಥವಾ ಪುನರ್ಜನ್ಮದಲ್ಲಿ ಮತ್ತೊಂದು ಜೀವದಲ್ಲಿ ಸೇರ್ಕೊಳ್ತಾರೆ, ಅಥವಾ ಮೋಕ್ಷಕ್ಕಾಗಿ ಕಾಯ್ತಾ ಇರ್ತಾರೆ. ಅವರಿಗೆ ನಾವು ಮೋಕ್ಷ ಕೊಡಿಸ್ಬೇಕೇ ಹೊರತು ಅವರಿಗೆ ಬೇಕಾದ್ದನ್ನು ಕೊಟ್ಟು ಅವರು ಮೋಕ್ಷಕ್ಕೂ ಹೋಗ್ದಂಗೆ ಹಾಗೆ ಈ ಭೂಮಿ ಮೇಲೂ ಇದ್ದು ಒದ್ದಾಡುವಂಗೆ ಮಾಡಬಾರ್ದು. ಇಲ್ಲಿರೋಕ್ಕೂ ಆಗಲ್ಲ, ಮೋಕ್ಷನೂ ಸಿಗಲ್ಲ. ಈ ಮಧ್ಯದಲ್ಲಿ ಅಂತರ್ಪಿಸಾಚಿಯಾಗಿ ತ್ರಿಶಂಕು ಸ್ಥಿತಿಲಿರ್ತಾರೆ. ನೀವು ತಿನ್ನು ಬಾ ಅಂತ ಕರಿತಾ ಇರ್ತೀರಾ, ಅಲ್ಲಿ ಅವ್ರು ಮೋಕ್ಷ ಬೇಕು ಅಂತ ಒದ್ದಾಡ್ತಿರ್ತಾರೆ. ಏನ್ ಮಾಡ್ತೀರಾ? ದಯವಿಟ್ಟು ಕಮೆಂಟ್ ಮಾಡಿ. ಪಕ್ಷ ಅಂದರೆ ನನ್ನ ಪ್ರಕಾರ ಅವರಿಗೆ ಹೂ ಇಟ್ಟು, ನಾವು ಮಾಡೋ ಆಹಾರನ ಒಂದು ಸ್ವಲ್ಪ ಇಟ್ಟು, ಹಣ್ಣು ಹಂಪಲು ಇಟ್ಟು, ಅವರು ದೇವರು ಅಂತ ತಿಳಿದುಕೊಂಡು ಸತ್ತ ಮೇಲೆ ಆತ್ಮ ಅವರು ದೇವರೇ ಆಗ್ತಾರೆ. ಯಾಕೆಂದರೆ ದೇವ್ರ ಹತ್ರ ಹೋಗ್ತಾರೆ, ಮತ್ತೆ ಬರ್ತಾರೋ ಇಲ್ವೋ ಅಂದರೆ ಒಂದು ರೀತಿ ದೇವರಾಗೇ ಇರ್ತಾರೆ. ಅವರು ದೇವರು ಅಂತ ತಿಳ್ಕೊಂಡು ಅವ್ರಿಗೆ ಪೂಜೆ ಪುನಸ್ಕಾರ ಮಾಡಿ, ಅವರು ಒಂದು ವಸ್ತು ಇಟ್ಟು ವಸ್ತ್ರನ ಅವರ ಆಶೀರ್ವಾದ ಪಡೆದು ಇಡೀ ಕುಟುಂಬ ಒಂದು ಕ್ಷಣ ಮೌನದಲ್ಲಿದ್ದು ಪ್ರಾರ್ಥಿಸುವುದು. ನಮಗೆ ಪಿತೃದೋಷ ಇದ್ದರೆ ಕಳೆದು ಮುಂದಕ್ಕೆ ಆಶೀರ್ವಾದ ಮಾಡಿ, ಮುಂದಿನ ವಂಶಕ್ಕೆ ಸಮೃದ್ಧಿ ಕೊಡಿ, ನೀವಿದ್ದರೆ ನಮ್ಮ ಇನ್ನಷ್ಟು ಬೆಳೆಸಿ, ಅಥವಾ ನೀವಿಲ್ಲ ಅಂದರೆ ಮೋಕ್ಷದಲ್ಲಿದ್ದರೆ ಆ ದೇವರಿಂದನಾದರೂ ನಮಗೆ ದಾರಿನ ನೀಡಿ ಅಂತ ಕೇಳ್ಕೋಬಹುದೇ ಹೊರತು ನಾವು ಮತ್ತೊಂದು ಪ್ರಾಣಿನ ಸಾಯಿಸಿ ಅದನ್ನು ಅವರಿಗೆ ಎಡೆ ಇಟ್ಟರೆ ಆ ಪ್ರಾಣಿಗೆ ಯಾರು ಮೋಕ್ಷ ಕೊಡಿಸ್ತಾರೆ? ಇವ್ರಿಗೇನೋ ಕೊಟ್ಟು ಎಡೆ ಇಟ್ಟು ತಿನ್ನಿಸ್ಬಿಟ್ರಿ, ಪಾಪ ಇನ್ನೊಂದು ಜೀವನ ಸಾಯಿಸ್ತೀರಲ್ವಾ? ಅದಕ್ಕೆ ಯಾರು ಹೊಣೆ? ಅದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ಸ್ನೇಹಿತರೆ? ಮಾಂಸ ತಿನ್ನೋಕೆ ಮನ್ಸ ಇರೋದು ಅಂತ ತಿಳ್ಕೊತೀರಾ? ಅದೇ ಪ್ರಾಣಿಗಳಿಗೆ ಮಾತು ಬರುವಂಗಿದ್ದೀರಿ, ನಾವು ಮೂಕರಾಗಿದ್ರೆ ನಿಮ್ಮ ಸ್ಥಿತಿ ಏನಾಗಿತ್ತು? ನಿಮ್ಮನ್ನು ಅವರು ಕತ್ತು ಕತ್ತರಿಸುವಂಗಿದ್ದಿದ್ರೆ ನಿಮ್ಮ ಸ್ಥಿತಿ ಏನು? ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಕ್ಷ ಅಂದರೆ ಉದಾಹರಣೆಗೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಮಾಡ್ತೀರಿ, ಕೃಷ್ಣನಿಗೆ ಸಂಬಂಧಪಟ್ಟದ್ದು ಪೂಜೆ ಮಾಡ್ತೀರಾ. ಹಾಗೆ ಇದು ಒಂದು ಪಕ್ಷ. ಹಿರಿಯರಿಗೆ ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆಯಬೇಕೇ ಹೊರತು ಅವರಿಗೆ ಆಸೆ ತೋರಿಸಿ ಮುಂದಕ್ಕೆ ಹೋಗ್ದಂಗೆ ಇಲ್ಲೂ ನೆಮ್ಮದಿಂಗಿರ್ದಂಗೆ ಮಾಡಬೇಡಿ. ಅವರು ದೇವರಾಗಿ ಹೋದ್ರು, ಅವರು ದೇವರಾದರು ಅಂದ್ಕೊಳ್ಳಿ ನಿಮ್ಮ ಜೀವನಕ್ಕೆ. ಆ ದೇವರಿಗೆ ಕೆಟ್ಟದ್ದನ್ನು ನೈವೇದ್ಯ ಕೊಡಬೇಡಿ. ಪ್ರೀತಿಯಿಂದ ಒಂದಿಷ್ಟು ಗಂಜಿ ಕೊಟ್ರು ಅವರು ಸ್ವೀಕರಿಸ್ತಾರೆ. ಸ್ವೀಕರಿಸದೇ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ನಮ್ಮ ಪದ್ಧತಿನ ಆಚರಿಸ್ಕೊಬತ್ತಾ ಇದ್ದೀವಿ. ಅದು ಪದ್ಧತಿಯಾಗಿ ಇರಲಿ, ಅದು ವಿಕೃತಿ ಆಗದಿರಲಿ. ದಯವಿಟ್ಟು ನನ್ನ ಮಾತು ಸರಿ ಅನಿಸ್ತಿದೆಯೋ ಇಲ್ವೋ ಒಂದು ಕ್ಷಣ ಯೋಚನೆ ಮಾಡಿ. ಪಕ್ಷದ ಹೆಸರಲ್ಲಿ ಹಬ್ಬ ಮಾಡ್ತಾ ಇದ್ದೀರಿ, ಹಬ್ಬದಲ್ಲಿ ಪ್ರಾಣಿ ಹಿಂಸೆ ಮಾಡ್ತಾ ಇದ್ದೀರಿ, ಕೊಂದು ತಿಂತಾ ಇದ್ದೀರಿ, ಆದರೆ ಪಕ್ಷ ಮಾಡ್ತಿಲ್ಲ. ಹಬ್ಬ ಮಾಡ್ತಿದ್ದೀರಾ ಪಕ್ಷದ ಹೆಸರಲ್ಲೇ, ಆದರೆ ಹಬ್ಬದ ಹೆಸರಲ್ಲಿ ಪಕ್ಷ ಮಾಡ್ತಿಲ್ಲ, ಪಕ್ಷದ ಹೆಸರಲ್ಲೇ ಹಬ್ಬ ಮಾಡ್ತಾ ಇದ್ದೀರಾ. ಇದನ್ನು ತಿಳ್ಕೊಬೇಕೇ ಹೊರತು ನೀವು ಯಾರೋ ಹೇಳಿದ್ದನ್ನ ಮುಂದುವರ್ಸ್ಕೊಂಡು ಹೋಗೋದಲ್ಲ. ನಿಮಗೂ ಒಂದು ಮನಸ್ಸಿದೆ ಅಲ್ವಾ? ಆ ಮನಸ್ಸನ್ನ ಕೇಳಿ, ಮನಸ್ಸಿಂದ ಕೇಳ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗ್ತೀರಾ, ಧೂಪ ದೀಪ ಹೂ ಪುಷ್ಪ ತಗೊಂಡೋಗ್ತೀರಾ, ಸಾಧ್ಯವಾದರೆ ಸಿಹಿ ತಗೊಂಡೋಗಿ ಹಂಚುತ್ತೀರಾ. ಸಿಹಿ ಎನ್ನುವುದು ಸುಖ ಎಂದರ್ಥ, ಖಾರ ಎಂಬುದು ಕಷ್ಟ ಎಂದರ್ಥ. ಸಿಹಿ ಕಹಿ, ಖಾರ ಸಿಹಿ ಎರಡು ಬೆರ್ತಿರುತ್ತೆ ಜೀವನದಲ್ಲಿ. ಸ್ಮಶಾನದ ಖಾರ, ದೇವಸ್ಥಾನದ ಸಿಹಿ. ಅರ್ಥ ಆಯ್ತಾ? ಹುಟ್ಟುವುದನ್ನ ದೇವರು ಅಂತ ನಂಬ್ತೀವಿ, ಸಾಯೋದನ್ನ ಸ್ಮಶಾನ ಅಂತ ನಂಬ್ತೀವಿ. ಹೀಗೆ ಹುಟ್ಟು ಸಾವು ಎರಡು ಈ ಭೂಮಿ ಮೇಲೆ ಇರ್ತದೆ. ಹಾಗೆ ಸತ್ತ ಮೇಲೂ ನಾವು ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ಬೇರೊಂದು ದೇಹ ಹುಡುಕೋತೀವಿ. ಪಕ್ಷನ ಪ್ರೀತಿಯಿಂದ ಆಚರಿಸಿ, ಹಿರಿಯ ಆಶೀರ್ವಾದಕ್ಕಾಗಿ ಆಚರಿಸಿ, ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಒಂದು ಪಕ್ಷ ಹಿರಿಯರು ನನಗಿದು ಬೇಕು ಅದು ಬೇಕು ಮಡಗಿ ಪುಡಿ ಅಂತ ಕೇಳ್ತಾರಲ್ಲ, ಆವಾಗ ಮಡಗಿ ಮಾಡಿ.
ಆದರೆ ಅವ್ರು ಕೇಳದೆ ಇದ್ರೂ ನಾವು ಕೆಟ್ಟದ್ದನ್ನು ಮಾಡಿ ಬಡಿಸ್ತೀವಲ್ಲ, ಅದು ತಪ್ಪಾಗ್ಬೋದು ಅಂತ ನನ್ನ ಲೆಕ್ಕ. ಪಕ್ಷ ಅಂದರೆ ಅದ್ಭುತವಾದ ಒಂದು ಪೂಜೆ. ನಮ್ಮ ಹಿರಿಯರು ನಮಗೆ ಅಂತಲೇ ಏನು ಬಳುವಳಿ ಬಿಟ್ಟೋಗಿರ್ತಾರೆ. ಈ ಭೂಮಿ ಮೇಲೆ ನಮ್ಮನ್ನು ಬಿಟ್ಟು ಅವರು ಹೋಗಿರ್ತಾರೆ, ನಮಗೇನೇನೋ ಬಿಟ್ಟು ಹೋಗಿರ್ತಾರೆ, ಜೊತೆಗೆ ಅದನ್ನು ನಮಗಾಗಿ ಕೊಟ್ಟಿರ್ತಾರೆ. ಆ ಕೃತಜ್ಞೆಗೋಸ್ಕರ ನಾವು ಪಕ್ಷ ಮಾಡ್ತೀವಿ, ಅವ್ರಿಗೆ ಕೈ ಮುಗಿತೀವಿ, ಅವ್ರ ದೇವರು ಅಂತ ಆಶೀರ್ವಾದ ಬೇಡ್ತೀವಿ. ಆಶೀರ್ವಾದ ಬೇಡ್ತೀವಿ ಅಂದ್ಬಿಟ್ಟು ಇನ್ನೊಂದು ಪ್ರಾಣಿನ ಕೊಂದು ಇವ್ರಿಗೆ ಉಣಬಡಿಸಿ ಅಂತ ಯಾರೂ ಹೇಳಿಲ್ಲ ಅಲ್ವಾ? ನಿಮ್ಗೆ ಬೇಕಾಗಿರೋದು ಆಶೀರ್ವಾದ. ಆಶೀರ್ವಾದಕ್ಕೋಸ್ಕರ ಏನೇನೋ ಮಾಡೋಕೆ ಹೋಗಬೇಡಿ. ನನ್ನ ಮಾತು ಇಷ್ಟ ಆಗಿದ್ರೆ, ಸತ್ಯ ಅನ್ಸಿದ್ರೆ ದಯವಿಟ್ಟು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ. ನೀವೆಲ್ಲರಿಗೂ ಅಡ್ವಾನ್ಸ್ ಮಹಾಲಯ ಅಮಾವಾಸ್ಯದ ಶುಭಾಶಯಗಳು. ಹಾಗೆ ಹಿರಿಯರಿಗೆ ಎಡೆ ಇಕ್ಕುವ ಪಕ್ಷ, ಎಲ್ಲರಿಗೂ ಹಿರಿಯರ ಆಶೀರ್ವಾದ ದೊರೆಯಲಿ. ಅದು ನೀತಿ ನಿಯತ್ತಿನಿಂದ ಮಾಡಿ, ಇನ್ನೊಂದು ಜೀವಕ್ಕೆ ಕಷ್ಟ ಕೊಟ್ಟು ಮಾಡಬೇಡಿ. ಇದು ನನ್ನ ಅನಿಸಿಕೆ. ತಪ್ಪಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು ಸ್ನೇಹಿತರೆ.